ದೈವಿಕ ಶಕ್ತಿ ಇರುವ ಮಹಿಳೆಯರಲ್ಲಿ ಮಾತ್ರ ಕಾಣುವ 12 ಅಪರೂಪದ ಲಕ್ಷಣಗಳು. ಇದು ನಿಮಗೆ ತಿಳಿದಿರಲಿ. ಜಗತ್ತಿನಲ್ಲಿ ಕೋಟ್ಯಾಂತರ ಮಹಿಳೆಯರಿದ್ದಾರೆ. ಆದರೆ ಅವರಲ್ಲಿ ಕೆಲವರಲ್ಲಿ ಮಾತ್ರ ವಿಶೇಷವಾದ ದೈವಿಕ ಶಕ್ತಿ ಜಾಗೃತವಾಗಿರುತ್ತದೆ. ಇವರು ಸಾಮಾನ್ಯರಂತೆ ಕಂಡರೂ ಇವರಲ್ಲಿರುವ ಶಕ್ತಿ ಅಸಾಧಾರಣವಾಗಿರುತ್ತದೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವು ಅಪಾಯಕಾರಿ. ಏಕೆಂದರೆ 10ನೇ ಲಕ್ಷಣ ಅದೃಷ್ಟಶಾಲಿ ಮಹಿಳೆಗೆ ಮಾತ್ರ. ಸಾಮುದ್ರಿಕ ಶಾಸ್ತ್ರ ಮತ್ತು ಯೋಗಶಾಸ್ತ್ರದಲ್ಲಿ ಹೇಳಲಾದ 12 ರಹಸ್ಯ ದೈವಿಕ ಲಕ್ಷಣಗಳು. ಇದರಲ್ಲಿ ಯಾವುದಾದರೂ ಒಂದು ಲಕ್ಷಣ ನಿಮ್ಮಲ್ಲಿದ್ದರೂ ನೀವು ಸಾಮಾನ್ಯರಲ್ಲ, ಸಾಕ್ಷಾತ್ ಶಕ್ತಿ ಸ್ವರೂಪಿಣಿ. ಗುರುತು ಸಂಖ್ಯೆ 1, ಬ್ರಾಹ್ಮಿ ಮುಹೂರ್ತದ ನಂಟು. ಯಾವ ಸ್ತ್ರೀಗೆ ಬೆಳಿಗ್ಗೆ 3ರಿಂದ 5 ಗಂಟೆಯ ನಡುವೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಅಲಾರಂ ಇಲ್ಲದೆ ತಾನಾಗಿಯೇ ಎಚ್ಚರವಾಗುತ್ತದೆಯೋ ಅವರಲ್ಲಿ ದೈವಿಕ ಶಕ್ತಿ ಜಾಗೃತವಾಗಿರುತ್ತದೆ. ಪ್ರಕೃತಿಯೇ ಇವರನ್ನು ಆ ಸಮಯದಲ್ಲಿ ಎಬ್ಬಿಸುತ್ತದೆ ಎಂದು ಹೇಳಲಾಗುತ್ತದೆ. ಆ ಸಮಯದಲ್ಲಿ ಇವರು ಅಂದುಕೊಂಡ ಸಂಕಲ್ಪಗಳು ಬಹಳ ಬೇಗ ಸತ್ಯವಾಗುತ್ತವೆ. ಗುರುತು ಸಂಖ್ಯೆ 2, ಮಕ್ಕಳ ಮತ್ತು ಪ್ರಾಣಿಗಳ ಆಕರ್ಷಣೆ. ನೀವು ಗಮನಿಸಿರಬಹುದು, ಕೆಲವು ಮಹಿಳೆಯರ ಹತ್ತಿರ ಹೋದರೆ ಅಳುವ ಮಗು ಕೂಡ ತಕ್ಷಣ ಸುಮ್ಮನಾಗುತ್ತದೆ.
To the wind, not fight.
ಅಥವಾ ಮೂಕ ಪ್ರಾಣಿಗಳು, ಹಸು, ನಾಯಿಗಳು ಇವರನ್ನು ಕಂಡರೆ ತಾನಾಗಿಯೇ ಪ್ರೀತಿಯಿಂದ ಹತ್ತಿರ ಬರುತ್ತವೆ.
It alive
ಯಾರಲ್ಲಿ ದೈವಿಕ ಪ್ರೀತಿ ಮತ್ತು ಸಾತ್ವಿಕ ಗುಣ ಇರುತ್ತದೆಯೋ ಅವರ ಕಡೆಗೆ ಈ ಮುಗ್ಧ ಜೀವಗಳು ಆಕರ್ಷಿತವಾಗುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ.
which brings nice.
ಗುರುತು ಸಂಖ್ಯೆ 3, ಕೈ ರುಚಿ, ಅನ್ನಪೂರ್ಣೆಯ ವರ. ಯಾಮ ಮಹಿಳೆ ಅಡುಗೆ ಮಾಡಿದಾಗ ಕಡಿಮೆ ಸಾಮಗ್ರಿಗಳನ್ನು ಬಳಸಿದರೂ ಆ ಅಡುಗೆ ಅಮೃತದಂತೆ ರುಚಿಯಾಗುತ್ತಿದ್ದರೆ ಅದು ಸಾಮಾನ್ಯ ವಿಷಯವಲ್ಲ. ಅಂತಹ ಮಹಿಳೆಯ ಕೈಯಲ್ಲಿ ಅನ್ನಪೂರ್ಣೆಯ ವಿಶೇಷ ಅನುಗ್ರಹವಿರುತ್ತದೆ. ಇವರು ಬಡಿಸಿದ ಊಟ ತಿಂದರೆ ಎಂಥವರ ಮನಸ್ಸು ಕೂಡ ತೃಪ್ತಿಯಾಗುತ್ತದೆ ಮತ್ತು ಶಾಂತವಾಗುತ್ತದೆ. ಇದು ದೈವಿಕ ಶಕ್ತಿಯ ಒಂದು ರೂಪ. ಗುರುತು ಸಂಖ್ಯೆ 4, ಮುನ್ಸೂಚನೆ ಸಿಗುವುದು. ದೈವಿಕ ಶಕ್ತಿ ಇರುವ ಮಹಿಳೆಯರಿಗೆ ಭವಿಷ್ಯದಲ್ಲಿ ನಡೆಯುವ ಘಟನೆಗಳ ಮುನ್ಸೂಚನೆ ಸಿಗುತ್ತದೆ. ಕೆಲವೊಮ್ಮೆ ಇವರು ಕಂಡ ಕನಸುಗಳು ಹಗಲಿನಲ್ಲಿ ನಿಜವಾಗುತ್ತವೆ, ಅಥವಾ ಯಾರಿಗಾದರೂ ಏನಾದರೂ ಕೆಟ್ಟದಾಗುವ ಮುಂಚೆಯೇ ಇವರ ಮನಸ್ಸಿಗೆ ಇರುಸುಮುರುಸು ಉಂಟಾಗುತ್ತದೆ. ಇದು ಇವರಲ್ಲಿರುವ ಜಾಗೃತವಾದ ಆರನೇ ಇಂದ್ರಿಯದ ಲಕ್ಷಣವಾಗಿದೆ. ಗುರುತು ಸಂಖ್ಯೆ 5, ಗಿಡಮರಗಳ ನಂಟು. ದೈವಿಕ ಅಂಶವಿರುವ ಮಹಿಳೆಯರು ಮುಟ್ಟಿದರೆ ಒಣಗಿದ ಗಿಡ ಕೂಡ ಚಿಗುರುತ್ತದೆ. ಇವರು ಬೆಳೆಸಿದ ತುಳಸಿ ಗಿಡ ಅಥವಾ ಹೂವಿನ ಗಿಡಗಳು ಯಾವಾಗಲೂ ಹಚ್ಚ ಹಸಿರಾಗಿರುತ್ತವೆ. ಇವರಲ್ಲಿರುವ ಪ್ರಾಣಶಕ್ತಿಯು ಪ್ರಕೃತಿಯೊಂದಿಗೆ ನೇರವಾದ ಸಂಪರ್ಕವನ್ನು ಹೊಂದಿರುತ್ತದೆ. ಪ್ರಕೃತಿ ಮಾತೆ ಇವರ ಮೇಲೆ ಸದಾ ಪ್ರಸನ್ನಳಾಗಿರುತ್ತಾಳೆ. ಗುರುತು ಸಂಖ್ಯೆ 6, ಗುಣಪಡಿಸುವ ಸ್ಪರ್ಶ. ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲದಿದ್ದಾಗ ಅಥವಾ ತಲೆನೋವು ಬಂದಾಗ ಈ ಮಹಿಳೆಯರು ತಮ್ಮ ಕೈಯಿಂದ ತಲೆ ಸವರಿದರೆ ಅಥವಾ ಮುಟ್ಟಿದರೆ ಸಾಕು, ಆ ನೋವು ಕಡಿಮೆಯಾದಂತೆ ಭಾಸವಾಗುತ್ತದೆ. ಇವರ ಸ್ಪರ್ಶದಲ್ಲಿ ಒಂದು ರೀತಿಯ ಹೀಲಿಂಗ್ ಪವರ್ ಅಡಗಿರುತ್ತದೆ. ಇದು ತಾಯಂದಿರಲ್ಲಿ ಹೆಚ್ಚಾಗಿ ಕಾಣುವ ದೈವಿಕ ಲಕ್ಷಣ. ಗುರುತು ಸಂಖ್ಯೆ 7, ನೈಸರ್ಗಿಕ ಸುಗಂಧ.
ಪದ್ಮಿನಿ ಜಾತಿಯ ಸ್ತ್ರೀಯರ ಬಗ್ಗೆ ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ದೈವಿಕ ಶಕ್ತಿ ಇರುವ ಮಹಿಳೆಯರ ದೇಹದಿಂದ ಯಾವುದೇ ಪರ್ಫ್ಯೂಮ್ ಇಲ್ಲದಿದ್ದರೂ ಒಂದು ರೀತಿಯ ನೈಸರ್ಗಿಕವಾದ ಸೌಮ್ಯ ಸುಗಂಧ, ಚಂದನ ಅಥವಾ ಹೂವಿನ ವಾಸನೆ ಬರುತ್ತಿರುತ್ತದೆ. ಇದು ಅವರಲ್ಲಿರುವ ಸಕಾರಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಗುರುತು ಸಂಖ್ಯೆ 8, ವಾಕ್ಸಿದ್ಧಿ. ಇದು ಬಹಳ ಪ್ರಬಲವಾದ ಲಕ್ಷಣ. ಕೆಲವು ಮಹಿಳೆಯರು ಕೋಪದಲ್ಲಿ ಬೈದರು ಅಥವಾ ಪ್ರೀತಿಯಿಂದ ಹಾರೈಸಿದರು ಅದು ಹಾಗೆಯೇ ನಡೆದು ಬಿಡುತ್ತದೆ. ಇದನ್ನೇ ವಾಕ್ಸಿದ್ಧಿ ಎನ್ನುತ್ತಾರೆ. ಅದಕ್ಕಾಗಿಯೇ ಹಿರಿಯರು ಹೇಳುತ್ತಾರೆ, ಮನೆಯ ಹೆಣ್ಣುಮಕ್ಕಳ ಕಣ್ಣೀರು ಹಾಕಿಸಬಾರದು ಮತ್ತು ಅವರ ಬಾಯಿಯಿಂದ ಕೆಟ್ಟ ಮಾತುಗಳನ್ನು ಆಡಿಸಬಾರದು ಎಂದು. ಏಕೆಂದರೆ ಅವರ ಮಾತು ಸತ್ಯವಾಗುವ ಶಕ್ತಿ ಹೊಂದಿರುತ್ತದೆ. ಗುರುತು ಸಂಖ್ಯೆ 9, ಕಷ್ಟದಲ್ಲೂ ಕುಗ್ಗದ ಮನಸ್ಸು. ಎಂತಹ ಕಠಿಣ ಪರಿಸ್ಥಿತಿ ಬಂದರೂ, ಇಡೀ ಕುಟುಂಬವೇ ಕಂಗಾಲಾದಾಗ ಈ ಮಹಿಳೆಯರು ಮಾತ್ರ ದೀಪದಂತೆ ಉರಿಯುತ್ತಾ ಎಲ್ಲರಿಗೂ ಧೈರ್ಯ ತುಂಬುತ್ತಾರೆ. ಇವರಲ್ಲಿರುವ ಧೈರ್ಯಲಕ್ಷ್ಮಿ ಅಂಶವು ಕಷ್ಟದ ಸಮಯದಲ್ಲಿ ಜಾಗೃತವಾಗುತ್ತದೆ. ಇವನು ಸಮಸ್ಯೆಗೆ ಹೆದರುವುದಿಲ್ಲ, ಬದಲಾಗಿ ಪರಿಹಾರವನ್ನು ಹುಡುಕುತ್ತಾರೆ. ಗುರುತು ಸಂಖ್ಯೆ 10, ಹಣೆಯ ಮೇಲಿನ ತೇಜಸ್ಸು. ಯಾವುದೇ ಮೇಕಪ್ ಇಲ್ಲದಿದ್ದರೂ ದೈವಿಕ ಶಕ್ತಿ ಇರುವ ಮಹಿಳೆಯರ ಮುಖದಲ್ಲಿ ಮತ್ತು ಹಣೆಯಲ್ಲಿ ಒಂದು ವಿಶೇಷವಾದ ಹೊಳಪು ಅಥವಾ ಓಜಸ್ಸು ಇರುತ್ತದೆ. ಅವರನ್ನು ನೋಡಿದ ತಕ್ಷಣ ಕೈಮುಗಿಯಬೇಕು ಅಥವಾ ಗೌರವಿಸಬೇಕು ಎಂದು ಎಂಥವರಿಗೂ ಅನ್ನಿಸುತ್ತದೆ. ಇದು ಅವರ ಆತ್ಮಶಕ್ತಿಯ ಪ್ರಭಾವವಾಗಿರುತ್ತದೆ. ಗುರುತು ಸಂಖ್ಯೆ 11, ನಿಷ್ಕಲ್ಮಶ ಕಣ್ಣೀರು, ಕರುಣೆ. ಇತರರ ಕಷ್ಟವನ್ನು ನೋಡಿದಾಗ ಅಥವಾ ದೇವಸ್ಥಾನದಲ್ಲಿ ದೇವರ ವಿಗ್ರಹವನ್ನು ನೋಡಿದಾಗ ಯಾರ ಕಣ್ಣಲ್ಲಿ ತಾನಾಗಿಯೇ ನೀರು ಬರುತ್ತದೆಯೋ ಅವರ ಹೃದಯ ತುಂಬಾ ಶುದ್ಧವಾಗಿರುತ್ತದೆ. ಈ ಕರುಣೆಯೇ ದೈವಿಕ ಶಕ್ತಿಯ ಮೂಲ. ದೇವರು ಇಂತಹ ನಿರ್ಮಲ ಮನಸ್ಸಿರುವವರಲ್ಲಿ ಸದಾ ವಾಸಿಸುತ್ತಾನೆ. ಗುರುತು ಸಂಖ್ಯೆ 12, ಉದ್ದವಾದ ಕಪ್ಪು ಕೂದಲು. ಪುರಾಣಗಳ ಪ್ರಕಾರ ಸ್ತ್ರೀಯರ ಕೂದಲು ಕೇವಲ ಸೌಂದರ್ಯವಲ್ಲ, ಅದು ಶಕ್ತಿಯ ಸಂಕೇತ. ಯಾವ ಸ್ತ್ರೀಗೆ ನೈಸರ್ಗಿಕವಾಗಿ ಉದ್ದವಾದ ಕಪ್ಪಾದ ಕೂದಲು ಇರುತ್ತವೆಯೋ ಅವರಲ್ಲಿ ಕಾಂತೀಯ ಶಕ್ತಿ ಹೆಚ್ಚಿದೆ ಎಂದು ನಂಬಲಾಗಿದೆ. ಇವರು ತಮ್ಮ ಕುಟುಂಬದ ನಕಾರಾತ್ಮಕ ಶಕ್ತಿಯನ್ನು ತಡೆಹಿಡಿಯುವ ಸಾಮರ್ಥ್ಯ ಹೊಂದಿರುತ್ತಾರೆ. ದೈವಿಕ ಶಕ್ತಿ ಎಂದರೆ ಪವಾಡ ಮಾಡುವುದಲ್ಲ, ಪ್ರೀತಿ, ತ್ಯಾಗ ಮತ್ತು ಅಂತಃಪ್ರಜ್ಞೆಯಿಂದ ಬದುಕುವುದು. ಈ 12 ಲಕ್ಷಣಗಳಲ್ಲಿ ನಿಮ್ಮಲ್ಲಿ ಯಾವ ಲಕ್ಷಣವಿದೆ? ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆಯೇ ಜೈ ಪರಾಶಕ್ತಿ ಎಂದು ಬರೆಯುವ ಮೂಲಕ ಆ ದೇವಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.